ನಮಸ್ತೆ ಎಲ್ರಿಗೂ. ಮನೆಯಲ್ಲಿ ಹಿರಿಯರು ಯಾರಾದ್ರು ಇದ್ದರೆ ಹೆಣ್ಮಕ್ಳಿಗೆ ಹೇಳ್ತಾರೆ, ಯಾರು ಅತಿಥಿಗಳು ಬರುವಾಗ ತಲೆ ಬಾಚ್ಕೋ, ತಲೆ ಕೆದರ್ಕೊಂಡಿರ್ಬೇಡ, ಸಿಕ್ ಬಿಡಿಸ್ಕೋ ಅಂತ ಅಲ್ವಾ? ಮತ್ತು ಯಾವ್ದಾದ್ರು ಒಳ್ಳೆ ಕೆಲಸಕ್ಕೆ ಹೊರಟಾಗಲೂ ಅದೇ ಹೆಣ್ಮಕ್ಳಿಗೆ ಹೇಳ್ತಾರೆ, ಏ ತಲೆ ಸರಿ ಬಾಚ್ಕೊಂಡು ಹೋಗು, ತಲೆ ಕೆದರ್ಕೋಬಾರ್ದು, ಲಕ್ಷಣವಾಗಿರಬೇಕು ಅಂತ. ಈ ಮಾತು ಎಷ್ಟು ಅದ್ಭುತವಾಗಿದೆ ಅಂತ ನೋಡಿ. ಹೆಣ್ಮಕ್ಳು ಉದ್ದ ತಲೆ ಕೂದಲಿದ್ರೆ ಲಕ್ಷಣ ಅಂತ ಜನ ನಂಬ್ತಾರೆ. ಲಕ್ಷ್ಮಿ ಇರ್ತಾಳೆ ಉದ್ದ ತಲೆ ಕೂದಲಿದ್ರೆ ಹೆಣ್ಮಕ್ಳಿಗೆ ಅಂತ. ಅದೆಲ್ಲ ಹಿರಿಯರ ನಂಬಿಕೆ. ಈ ತಲೆ ಬಾಚ್ಕೋ ಅಂತ ಹೇಳ್ತಾರಲ್ಲ, ತಲೆ ಬಾಚ್ಕೋ ಅನ್ನೋದ್ರಲ್ಲಿ ಎಂಥ ಅರ್ಥ ಇದೆ ನೋಡಿ. ತಲೆಯಲ್ಲೇ ತಾನೇ ಮೆದುಳು ಇರೋದು, ಮತ್ತು ಒಳ್ಳೆ ಯೋಚನೆಗಳು ಏನಾಗೋದು ಅಂದರೆ ರೂಪುಗೊಳ್ಳೋದು ಅಲ್ವಾ? ಯಾವ್ದಾದ್ರು ಒಳ್ಳೆ ಕೆಲಸಕ್ಕೆ ಅಂತ ಹೋದಾಗ ಏ ತಲೆ ಬಾಚ್ಕೊಂಡು ಹೋಗು ಅಂದರೆ ತಲೆಯಲ್ಲಿರುವ ಒಳ್ಳೆ ಯೋಚನೆಗಳನ್ನು ಬಾಚ್ಕೊಂಡು ಕ್ಲೀನಾಗಿ ಹೋಗು ಅಂದರೆ, ಬಾಚ್ಕೊಂಡು ಅಂದರೆ ಒಟ್ಟು ಮಾಡ್ಕೊಂಡು ಹೋಗು, ಹೊರಗಡೆ ಹೋಗೋ ಕೆಲಸ ಯಶಸ್ವಿಯಾಗಲಿ ಅಂತ ಹಾರೈಕೆ ಅದು. ಆಮೇಲೆ ತಲೆ ಕೆದರ್ಕೊಂಡು ಹೋಗಬೇಡ ಅಂತ ಹೇಳಿದ್ರಲ್ಲ ಅಷ್ಟೆ, ಬೇಡ ಯೋಚನೆಗಳನ್ನು ತಲೆಯಲ್ಲಿ ತುಂಬ್ಕೊಂಡು ಹೋಗಬೇಡ, ತಲೆ ಕೆದರ್ಕೊಂಡು ಹೋಗೋದು ಬೇಡ. ಕೆದರ್ಕೊಂಡು ಅಂದರೆ ಚದರಿಸ್ಕೊಂಡು ಹೋಗು ಅಂತ. ಯೋಚನೆಗಳನ್ನು ಸರಿಯಾಗಿ ಹತೋಟಿಲಿಟ್ಕೊಳ್ಳದೆ ಹೋಗಬೇಡ ಅಂದರೆ ಅದರ ಅರ್ಥ ಹಂಗೆ ಹೇಳಿರೋದು, ತಲೆ ಕೆದರ್ಕೊಂಡು ಹೋಗಬೇಡ ಅಂತ. ಆಯಿತಾ? ತಲೆ ಬಾಚ್ಕೋ, ತಲೆ ಕೆದರ್ಕೊಂಡು ಹೋಗಬೇಡ ಅನ್ನೋದು ಎಷ್ಟು ಅರ್ಥ ಕೊಡುತ್ತೆ ನೋಡಿ. ಹಾಗೆ ಗುಂಗುರು ಗುಂಗುರು ಕೂದಲು ಸಾಮಾನ್ಯ ಹುಡುಗಿಯರಿಗಿದ್ರೆ ಅವರು ಯಾವಾಗಲೂ ಏನು ಮಾಡ್ತಾರೆ ಅಂದರೆ ಸಿಕ್ಕು ಬಿಡಿಸ್ಕೊಳ್ಳೋಕ್ಕೆ ಬೇಸರ ಅವರಿಗೆ, ಹೆಂಗೆಂಗೋ ತಲೆ ಬಾಚ್ಕೊಂತಾರೆ, ಇನ್ನಷ್ಟು ಸಿಕ್ಕಾಗುತ್ತೆ. ಆವಾಗ ಅಜ್ಜಿನೋ ಅಮ್ಮನೋ ಯಾರೋ ಸಮಾಧಾನದಿಂದ ಸಿಕ್ಕು ಬಿಡಿಸ್ತಾರೆ ನಿಧಾನಕ್ಕೆ, ಹೌದಾ? ಅದಕ್ಕೆ ಸಿಕ್ಕು ಬಿಡಿಸ್ಕೊಂಡು ಹೋಗು ಅಂತಾರೆ. ಸಿಕ್ಕು ಬಿಡಿಸ್ಕೋ, ತಲೆ ಗಂಟು ಗಂಟಲ್ಲಿ ಇರಬೇಡ, ಅವಲಕ್ಷಣ ಅಂತಾರೆ. ಈ ಸಿಕ್ಕು ಬಿಡಿಸೋದು ನೋಡಿ, ಸಿಕ್ಕು ಬಿಡಿಸೋದು ಅಂತ ಅದು ಗಂಟು ಗಂಟಾಗಿರುತ್ತೆ, ಎಲ್ಲೆಲ್ಲೋ ಹೋಗಿರುತ್ತೆ ತಲೆ ಕೂದಲು, ಒರಟೊರಟಾಗಿರುತ್ತೆ. ಅದನ್ನು ನಿಧಾನಕ್ಕೆ ಬಿಡಿಸ್ಬೇಕಲ್ವ? ಮನಸ್ಸೊಳಗಡೆ ಅದೇ ಥರ ಸಿಕ್ಕುಗಳಿರ್ತವೆ. ಆ ಸಿಕ್ಕುಗಳನ್ನೆಲ್ಲ ಬಿಡಿಸ್ಕೊಂಡು ಒಳ್ಳೆ ಕೆಲಸಕ್ಕೆ ಅಂತ ಹೋದಾಗ ಎಲ್ಲ ಶುಭವಾಗುತ್ತೆ ಅಂತ. ಅದಕ್ಕೆ ಮನಸ್ಸಿನೊಳಗಿರುವ ಸಿಕ್ಕನ್ನು ಬಿಡಿಸ್ಕೊಂಡು, ತಲೆಯಲ್ಲಿರುವ ಒಳ್ಳೆಯ ಯೋಚನೆಗಳನ್ನು ಬಾಚಿಕೊಂಡು, ಬೇಡದ ಯೋಚನೆಗಳು ಕೆದರಿರ್ತಾವಲ್ಲ ಅದನ್ನು ತ್ಯಜಿಸಿ ನಾವು ಶುದ್ಧವಾಗಿ ಶುಭ್ರವಾಗಿ ನಗುಮುಖದಿಂದ ಯಾವುದೇ ಕೆಲಸ ಪ್ರಾರಂಭ ಮಾಡಬೇಕಾದ್ರೂ ಭಗವಂತನ ನೆನಪಲ್ಲಿ, ಗುರುಗಳ ನೆನಪಲ್ಲಿ, ತಂದೆ ತಾಯಿಗಳ ಆಶೀರ್ವಾದದೊಂದಿಗೆ ಪ್ರಾರಂಭ ಮಾಡೋಣ, ಎಲ್ಲ ಒಳ್ಳೆಯದಾಗಲಿ ಅಂತ ಈ ಮೂರು ಮಾತುಗಳಲ್ಲಿ ಹೇಳ್ತಾರೆ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.